ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಾವು ಉಳಿದಿರೋ ಅನ್ನನ, ಅಂದರೆ ಮಿಕ್ಕಿರೋ ಅನ್ನ ಅಥವಾ ಅನ್ನದಿಂದ ಈ ರೀತಿ ಗರಿ ಗರಿ ಆಗಿರ್ತಕ್ಕಂಥ ದೋಸೆನ ಯಾವ ರೀತಿ ಮಾಡೋದು, ಅದ್ರ ಜೊತೆಗೆ ಅದೇ ಒಂದು ಹಿಟ್ಟನ್ನು ಬಳಸ್ಕೊಂಡು ಸೆಟ್ ದೋಸೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ನೋಡಿ, ಉಳಿದಿರೋ ಅನ್ನದಿಂದ ಮಾಡಿರ್ತಕ್ಕಂಥ ಒಂದು ದೋಸೆ ಅಂತ ಅನಿಸೋದೇ ಇಲ್ಲ. ಹೋಟೆಲ್ ಒಳಗಿರ್ತಕ್ಕಂಥ ಮಸಾಲೆ ದೋಸೆನೇ ಮೀರಿಸುವಷ್ಟು ಗರಿ ಗರಿಯಾಗಿ ಈ ದೋಸೆ ಬರ್ತದೆ. ಇದಕ್ಕೇನು ಭಾಳ ಇಂಗ್ರೀಡಿಯೆಂಟ್ಸು ಹಾಕಿರೋದಿಲ್ಲ. ನೋಡಿ ಯಾವ ರೀತಿ ಒಳಗೆ ದೋಸೆ ಇರ್ತದ ಅಂದರೆ ಸೇಮ್ ಮಸಾಲೆ ದೋಸೆನೇ ಅನ್ನಿಸ್ತದ. ನೋಡಿ, ಇದು ಸೆಟ್ ದೋಸೆ. ಏನು ನಾವು ಒಂದು ದೋಸೆ ಬ್ಯಾಟರ್ ಮಾಡಿಟ್ಕೊಂಡ್ರೆ ಈ ರೀತಿ ಎರಡು ರೀತಿ ಒಳಗೆ ನಾವು ದೋಸೆ ಹಾಕ್ಕೊಳ್ಬೋದು. ಬೇಕು ಅಂದರೆ ಮಸಾಲೆ ದೋಸೆ ರೀತಿ ಒಳಗೆ ಗರಿ ಗರಿಯಾಗಿ ಮಾಡ್ಕೊಳ್ಬೋದು, ಇಲ್ಲ ಸೆಟ್ ದೋಸೆ ರೀತಿ ಒಳಗೂ ಕೂಡ ನಾವು ಈ ರೀತಿ ಮಾಡ್ಕೊಳ್ಬೋದು. ಇದನ್ನು ಮಾಡೋದು ಭಾಳ ಸರಳ. ನಾನಿಲ್ಲಿ ಒಂದು ಬೌಲ್ ತುಂಬ ಮಿಕ್ಕಿರೋ ಅನ್ನ ತೊಗೊಂಡಿದ್ದೆ. ರಾತ್ರಿ ಉಳಿದಿರೋ ಅನ್ನನ ನಾನಿಲ್ಲಿ ಬಳಸ್ಕೊಳ್ತಿದ್ದೀನಿ. ರಾತ್ರಿ ಉಳಿದಿರೋ ಅನ್ನನೇ ಬೇಕು ಅಂತೇನಿಲ್ಲ, ಅನ್ನ ಅಕಸ್ಮಾತ್ ಜಾಸ್ತಿ ಮಾಡಿಟ್ಟಿದ್ರಿ ಅಂತಂದರೆ ಅದನ್ನು ಕೂಡ ತೊಗೊಂಡು ಬಳಸ್ಕೊಳ್ಬೋದು. ಈ ರೀತಿ ಒಂದು ಬೌಲ್ಗೆ ಒಂದು ಕಪ್ ಆಗುವಷ್ಟು ನಾನು ಅನ್ನ ಹಾಕ್ಕೊಂಡಿದ್ದೀನಿ. ಯಾವ ಬೌಲಿಂದ ಅನ್ನ ತೊಗೊಂಡಿದ್ವಿ ಅದೇ ಬೌಲಿಂದ ನಾನಿಲ್ಲಿ ಚಿರೋಟಿ ರವೆ ಬಳಸ್ಕೊಳ್ತಿದ್ದೀನಿ. 1 ಕಪ್ ಅನ್ನಕ್ಕೆ 1 ಕಪ್ ಚಿರೋಟಿ ರವೆ ಬೇಕು. ಈಗ ಚಿರೋಟಿ ರವೆನ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಯಾವ ಕಪ್ನ ಬಳಸಿರ್ತೀರಿ ಮೆಜರ್ಮೆಂಟ್ನ ಕರೆಕ್ಟಾಗಿ ನೋಡ್ಕೊಳ್ರಿ. ಅದೇ ಕಪ್ಪಿಂದ ಒಂದು ಅರ್ಧ ಕಪ್ ಆಗುವಷ್ಟು ಗಟ್ಟಿ ಮೊಸರು, ಹುಳಿ ಮೊಸರಿದ್ದರೆ ಉತ್ತಮ, ಪರವಾಗಿಲ್ಲ. ಹುಳಿ ಮೊಸರು ಇಲ್ಲ ಅಂತಂದರೆ ನಾರ್ಮಲ್ ಮೊಸರನ್ನು ಹಾಕ್ಕೊಳ್ಬೋದು. ಆದರೆ ಮೆಜರ್ಮೆಂಟ್ ಕರೆಕ್ಟ್ ಇರಲಿ. 1 ಕಪ್ ಅನ್ನಕ್ಕೆ 1 ಕಪ್ ಚಿರೋಟಿ ರವೆ, ಅರ್ಧ ಕಪ್ ಮೊಸರನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು ಹಿಟ್ಟನ್ನ. ಹಾಗಾಗಿ ಅರ್ಧ ಕಪ್ ನೀರು ಹಾಕ್ಕೊಂಡು ಈಗ ಹಿಟ್ಟನ್ನ ಕಲಿಸ್ಕೊಳ್ತಿದ್ದೀನಿ. ಅಂದರೆ ಅನ್ನ, ಚಿರೋಟಿ ರವೆ ಹಾಗೆ ಮೊಸರು ನೀರು ಹಾಕಿ ಈ ರೀತಿ ಕಲಿಸ್ಕೊಳ್ಬೇಕಾಗ್ತದೆ. ಇದನ್ನು ರುಬ್ಕೊಳ್ಬೇಕು. ಹಾಗಾಗಿ ಒಂದು ಸ್ವಲ್ಪ ಮೊಸರಿನ ಜೊತೆ ನೆನ್ಕೊಳ್ಳಿ. ಅಂದರೆ ನೀವು ಚಟ್ನಿ ಮಾಡೋಷ್ಟ್ರೊಳಗೆ ಇದು ನೆಂದ್ಕೊಂಡಿರ್ತದೆ. ಹಾಗಾಗಿ ಒಂದು ಸ್ವಲ್ಪ ಒಂದು 2ರಿಂದ 3 ನಿಮಿಷ ನೆನ್ಕೊಂಡ್ರೆ ಸಾಕು. ಈಗ ಇದನ್ನು ನಾವು ರುಬ್ಕೊಳ್ಬೇಕಾಗ್ತದೆ ಮಿಕ್ಸರ್ ಜಾರಿಗೆ. ಈ ಒಂದು ಅನ್ನ, ರವೆ ಹಾಗೆ ಮೊಸರು ಹಾಕಿರ್ತೀವಲ್ಲ, ಆ ಒಂದು ಬ್ಯಾಟರ್ನ ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ಇದನ್ನು ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು, ಭಾಳ ಹೊತ್ತೇನು ಟೈಮ್ ಹಿಡಿಯೋದಿಲ್ಲ. ಇದನ್ನು ರುಬ್ಬಿಟ್ಟು ನಾವು ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋದ್ರೊಳಗೆ ಹಿಟ್ಟು ನಮಗೆ ರೆಡಿಯಾಗಿರ್ತದೆ. ಬ್ಯಾಟರ್ನ ನಾನಿಲ್ಲಿ 2 ಸರಿ ರುಬ್ಕೊಳ್ತಿದ್ದೀನಿ. ಸಣ್ಣ ಜಾರ್ ತೊಗೊಂಡಿರೋದ್ರಿಂದ, ನೀವೇನಾದರೂ ದೊಡ್ಡ ಜಾರ್ ತೊಗೊಂಡಿದ್ರಿ ಅಂತಂದರೆ ಕ್ವಾಂಟಿಟಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಇದನ್ನು ಸ್ವಲ್ಪನೂ ತರಿ ಇರಲಾರ್ದಾಗ, ಅಂದರೆ ಅನ್ನದ ಅಗಳು ಇಲ್ಲದೆ ಇರೋ ರೀತಿ ಒಳಗೆ ರುಬ್ಕೊಳ್ಳಿ. ನೋಡಿ, ಈಗ ರುಬ್ಕೊಂಡು ಬಂದಿದ್ದೀನಿ, ತೋರಿಸ್ತೀನಿ ಯಾವ ರೀತಿ ರುಬ್ಕೊಳ್ಬೇಕು ಅಂತ. ನೋಡಿ, ಇಷ್ಟು ಸಣ್ಣಾಗಿರಬೇಕು, ಅಂದರೆ ಒಂದು ಸ್ವಲ್ಪನೂ ಅನ್ನದ ಅಗಳು ನಮಗೆ ಕೈಗೆ ಹತ್ತಬಾರ್ದು. ಆ ರೀತಿ ಒಳಗೆ ಸಣ್ಣಾಗಿ ರುಬ್ಬಿಟ್ಕೊಳ್ಬೇಕಾಗ್ತದೆ. ನೋಡಿ, ಬೆಣ್ಣೆ ರೀತಿ ಒಳಗೆ ರುಬ್ಬಿಟ್ಕೊಳ್ಳಿ. ಈಗ ಇದನ್ನು ಒಂದು ಪಾತ್ರೆಗೆ ನಾನು ತೆಗೆದಿಟ್ಕೊಳ್ತಿದ್ದೀನಿ.
ಪ್ರತಿ ಬ್ಯಾಟರ್ ಕೂಡ ಇದೇ ರೀತಿ ಒಳಗೆ ನೀವು ರುಬ್ಬಿಟ್ಕೋಬೇಕು. ನಾನಿಲ್ಲಿ ಒಂದು 2 ಬ್ಯಾಟರ್ನ ಹಾಗೆ ರುಬ್ಕೊಂಡಿದ್ದೆ. ಲಾಸ್ಟ್ ಬ್ಯಾಟರ್ ಅಂದರೆ ಲಾಸ್ಟು ನಾನು ಆ ಒಂದು ರುಬ್ಕೊಳ್ತಕ್ಕಂಥ ಮಿಶ್ರಣಕ್ಕೆ 1 ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೆ, ಯಾಕಂದರೆ ಕಲರ್ ಬರೋದಕ್ಕೋಸ್ಕರ. ಈಗ ಪ್ರತಿ ಬ್ಯಾಟರ್ ಕೂಡ ರುಬ್ಬಿದ್ದೀನಿ. ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಒಟ್ಟಲ್ಲಿ ಈ ಹಿಟ್ಟನ್ನ ರುಬ್ಬುವಾಗ 1 ಸ್ಪೂನು ಸಕ್ಕರೆ ಆ್ಯಡ್ ಮಾಡಿಕೊಂಡು ಹಿಟ್ಟನ್ನ ರುಬ್ಕೊಳ್ಳಿ. ನೀವು ಯಾವಾಗಾದರೂ ಸಕ್ಕರೆ ಆ್ಯಡ್ ಮಾಡ್ಕೊಳ್ಬೋದು, ಯಾಕಂದರೆ ಕಲರ್ಗೋಸ್ಕರ. ಈಗ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಇದನ್ನು ಒಂದು ಈ ಹಿಟ್ಟನ್ನ, ಈ ಬ್ಯಾಟರ್ನ ದೋಸೆ ಹಿಟ್ಟಿನ ಹದಕ್ಕೆ ನಾವು ರೆಡಿ ಮಾಡ್ಕೊಳ್ಬೇಕು. ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದಾಗ್ಯದ. ಒಂದು ಚಟ್ನಿ ಮಾಡೋಷ್ಟ್ರೊಳಗೆ ಒಂದು 10 ನಿಮಿಷ ನೆನೆಸಿಟ್ಟಿದ್ದೆ ಅಷ್ಟೇ. ಈಗ ಒಂದು 10 ನಿಮಿಷದ ನಂತರ ನಾನು ನಿಮಗೆ ತೆಗೆದು ತೋರಿಸ್ತಿದ್ದೀನಿ. ಹಿಟ್ಟು ಹುದುಗ್ ಬಂದಿರಲ್ಲ, ಬಟ್ ದೋಸೆ ಮಾತ್ರ ಹಾಕಲಿಕ್ಕೆ ಪರ್ಫೆಕ್ಟಾಗಿ ಹಿಟ್ಟು ರೆಡಿಯಾಗಿರ್ತದೆ. ಇನ್ನೊಂದು ಸರಿ ನೀಟಾಗಿ ಕೈಯಾಡಿಸ್ಕೊಂಡು ಒಂದೇ ಒಂದು ಚಿಟ್ಕಿನ ನಾನಿಲ್ಲಿ ಅಡುಗೆ ಸೋಡಾ ಬಳಸ್ಕೊಳ್ತಿದ್ದೀನಿ. ಯಾಕಂದರೆ ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಒಂದು ಚಿಟಿಕೆ ಅಡುಗೆ ಸೋಡಾ ಹಾಕ್ಕೊಳ್ಳೇಬೇಕು, ಹಾಗಾಗಿ ಹಾಕ್ಕೊಂಡಿದ್ದೀನಿ. ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ, ನಡೀತದೆ. ಒಂದು ಸ್ವಲ್ಪ ಹಗುರ ಆಗಲಿ ದೋಸೆ ಅನ್ನೋದಕ್ಕೋಸ್ಕರ, ಸೆಟ್ ದೋಸೆ ಮಾಡ್ತೀವಲ್ಲ, ಹಗುರ ಆಗಲಿ ಅನ್ನೋದಕ್ಕೋಸ್ಕರ ಬಳಸ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈಗ ಹಿಟ್ಟು ರೆಡಿ ಆಗ್ಯದ. ನಾನಿಲ್ಲಿ ಗ್ಯಾಸ್ ಮೇಲೆ ಆಲ್ರೆಡಿ ದೋಸೆ ತವನ ಕಾಯ್ಲಿಕ್ಕೆ ಇಟ್ಟಿದ್ದೆ. ದೋಸೆ ತವ ಒಂದು ಸ್ವಲ್ಪ ರೆಡಿ ಮಾಡ್ಕೋಬೇಕು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಒಂದು ನ್ಯಾಪ್ಕಿನಿಂದ ನೀಟಾಗಿ ಒರೆಸ್ಕೊಳ್ಬೇಕು. ಅಂದಾಗ ಮಾತ್ರ ದೋಸೆ ಕರೆಕ್ಟಾಗಿ ಬರ್ತದೆ. ಈ ರೀತಿ ನೀರು ಹಾಕಿದ ಮೇಲೆ ಹಂಚನ್ನ ಕ್ಲೀನಾಗಿ ಒರೆಸ್ಕೊಳ್ಳಿ. ಈಗ ನಾವು ಮಾಡಿರ್ತಕ್ಕಂಥ ಹಿಟ್ಟನ್ನ ಈ ರೀತಿ ಹಾಕ್ಕೊಂಡು ನಾರ್ಮಲಾಗಿ ನಾವು ದೋಸೆನ ಯಾವ ರೀತಿ ಹಾಕ್ತೀವಿ ಅದೇ ರೀತಿ ಹಿಟ್ಟನ್ನ ಹಾಕ್ಕೊಳ್ಳಿ. ನಿಮ್ಗೆ ಯಾವ ಸೈಜ್ ಒಳಗೆ ಬೇಕೋ ಆ ಸೈಜ್ ಒಳಗೆ ಹಿಟ್ಟು ಹಾಕ್ಕೊಂಡು ಸ್ಪ್ರೆಡ್ ಮಾಡ್ತಾ ಹೋಗಿ, ಒಂದು ಸ್ವಲ್ಪನೂ ಅಂಟೋದಿಲ್ಲ. ಹಾಗೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಬೇಕಾಗ್ತದೆ. ನೋಡಿ, ಮೀಡಿಯಮ್ ಫ್ಲೇಮ್ ಇಟ್ಟು ನೀವು ಬೇಯಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಇಟ್ಟಾಗ ಈ ರೀತಿ ಗರಿ ಗರಿಯಾಗಿ ಬೆಂದ್ಕೊಳ್ತದೆ. ನಿಮಗೆ ಬೇಕು ಅಂದರೆ ಎರಡು ಬದಿ ಒಳಗೂ ಬೇಯಿಸ್ಕೊಳ್ಬೋದು, ಇಲ್ಲ ಅಂತಂದರೆ ಒಂದೇ ಬದಿ ಒಳಗೆ ಬೇಯಿಸ್ಕೊಬೋದು. ನಾನಿಲ್ಲಿ ಒಂದು ಸ್ವಲ್ಪ ಮೇಲ್ಗಡೆ ಎಣ್ಣೆ ಕಡಿಮೆ ಬಳಸಿದ್ದೀನಿ, ನೀವು ಬೇಕಂದರೆ ಹಾಕ್ಕೊಳ್ಳಿ. ಈಗ ಗರಿ ಗರಿಯಾಗಿರ್ತಕ್ಕಂಥ ಉಳಿದಿರೋ ಅನ್ನದಿಂದ ಮಾಡಿರ್ತಕ್ಕಂಥ ಗರಿ ಗರಿಯಾದ ದೋಸೆ ನೋಡಿ ಯಾವ ರೀತಿ ಒಳಗೆ ಬರ್ತದೆ. ಇದು ಮಸಾಲೆ ದೋಸೆನ ಮೀರಿಸುವಷ್ಟು ಗರಿ ಗರಿಯಾಗಿರ್ತದೆ. ಈ ರೀತಿ ಮಾಡಿಕೊಂಡು ಎರಡು ಬದಿ ಬೇಕು ಅಂದರೆ ಎರಡು ಬದಿ, ಇಲ್ಲ ಒಂದೇ ಬದಿ ಬೇಕು ಅಂದರೆ ಒಂದೇ ಬದಿ ಒಳಗೆ ಬೇಯಿಸ್ಕೊಳ್ಬೋದು. ಪ್ರತಿ ದೋಸೆನೂ ನೀವು ತೆಳುವಾಗಿ ಹಾಕಿದ್ರಿ ಅಂತಂದ್ರೆ ಈ ರೀತಿ ಬೆಂದ್ಕೊಳ್ತೆ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಗರಿ ಗರಿಯಾಗಿ ಬರ್ತದೆ. ಒಂದು ಸ್ವಲ್ಪ ಬೇಯಲಿಕ್ಕೆ ತಡ ಹಿಡಿತದೆ, ನೋಡಿಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ದೋಸೆನ ನಾವು ಇಡೀ ರಾತ್ರಿ ನೆನೆಸ್ಬೇಕು, ಇಡೀ ದಿನ ಹುದುಗಿಸ್ಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಹಾಗೆ ಉದ್ದಿನ ಬೇಳೆ ಅವಶ್ಯಕತೆ ಇರೋದಿಲ್ಲ. ಯಾವ ಒಂದು ಅಕ್ಕಿ ಹಿಟ್ಟು, ಉದ್ದಿನಬೇಳೆ ಅವಶ್ಯಕತೆ ಇಲ್ಲದೆ ಜಸ್ಟ್ ಉಳಿದಿರೋ ಅನ್ನದಿಂದ ಈ ಗರಿ ಗರಿಯಾಗಿರ್ತಕ್ಕಂಥ ದೋಸೆನ ಕ್ವಿಕ್ಕಾಗಿ ದಿಢೀರಾಗಿ ಬೇಕು ಅಂದಾಗ ಮಾಡ್ಕೊಳ್ಬೋದು. ಒಂದು ಚಟ್ನಿ ಇತ್ತು ಅಂತಂದರೆ ಗರಿ ಗರಿಯಾಗಿರ್ತಕ್ಕಂಥ ಅನ್ನದಿಂದ ಮಾಡಿರ್ತಕ್ಕಂಥ ದೋಸೆ ಪರ್ಫೆಕ್ಟಾಗಿ ರೆಡಿಯಾಗಿರ್ತದೆ. ಹಾಗೆ ಇದೇ ಹಿಟ್ಟಿಂದ ನಾನಿಲ್ಲಿ ಒಂದು ಸೆಟ್ ದೋಸೆನ ಕೂಡ ಮಾಡಿ ತೋರಿಸ್ತಿದ್ದೀನಿ. ಹಂಚು ಕಾದಿತ್ತು ಅಂದರೆ ಹಂಚನ್ನ ನಾವು ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಈ ದೋಸೆ ಹಾಕ್ಕೊಳ್ಬೇಕು. ಗರಿ ಗರಿಯಾಗಿರ್ತಕ್ಕಂಥ ದೋಸೆ ಮಾಡ್ಕೊಳ್ಬೇಕಾದ್ರೆ ನೀವು ಫ್ಲೇಮ್ನ ಒಂದು ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹಾಕ್ಕೊಳ್ಬೇಕು. ಈ ರೀತಿ ಹಿಟ್ಟನ್ನ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಿಧಾನವಾಗಿ ಸೆಟ್ ದೋಸೆ ಹಾಕ್ತೀವಲ್ಲ ಅದೇ ರೀತಿ ಒಳಗೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಒಳಗೆ ಗ್ಯಾಸ್ ಇಟ್ಕೊಂಡು ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದಿಷ್ಟು ಗೂಡು ಬಂದಾದಮೇಲೆ ಲಿಡ್ ಕ್ಲೋಸ್ ಮಾಡಿ, ಆಮೇಲೆ 1 ನಿಮಿಷ ಅಥವಾ 2 ನಿಮಿಷ ಆದಮೇಲೆ ಲಿಡ್ನ ಓಪನ್ ಮಾಡಿಕೊಂಡು ನೋಡ್ಕೊಳ್ಳಿ ಯಾವ ರೀತಿ ಗೂಡು ಕಟ್ಕೊಂಡಿದೆ ಅಂತಂದು. ಒಂದೇ ಒಂದು ಹಿಟ್ಟಿನಿಂದ ಈ ರೀತಿ ನಾವು ಎರಡು ರೀತಿ ಒಳಗೆ ದೋಸೆ ಮಾಡ್ಕೊಳ್ಬೋದು. ನಾನಿಲ್ಲಿ ಎರಡೂ ಬದಿ ಒಳಗೆ ಬೇಯಿಸ್ಕೊಳ್ತಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಎರಡೂ ಬದಿ ಬೇಯಿಸ್ಕೊಳ್ಳಿ, ಇಲ್ಲ ಅಂತಂದರೆ ಒಂದೇ ಬದಿ ಒಳಗೆ ಬೇಯಿಸ್ಕೊಳ್ಬೋದು. ಮೇಲುಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ನಮಗೆ ಬೇಕಾಗಿರ್ತಕ್ಕಂಥ ಸೆಟ್ ದೋಸೆ ದಿಢೀರಾಗಿ ಉಳಿದಿರೋ ಅನ್ನದಿಂದ ಪರ್ಫೆಕ್ಟ್ ಆಗಿರೋ ರೀತಿ ಒಳಗನ ಮಾಡ್ಕೊಳ್ಬೋದು. ನೋಡಿ ಕಲರ್ ಕೂಡ ಯಾವ ರೀತಿ ಇದೆ ಅಂತಂದು. ಈ ರೀತಿ ಸೆಟ್ ದೋಸೆನ ನೀವು ಬೇಕು ಅಂದಾಗ ಉಳಿದಿರೋ ಅನ್ನದಿಂದ ಮಾಡ್ಕೊಳ್ಬೋದು. ಎರಡು ರೀತಿ ಒಳಗೆ ನೀವು ದೋಸೆನ ಟ್ರೈ ಮಾಡಿ ನೋಡಿ. ಒಂದೇ ಹಿಟ್ಟಿಂದ ಸೆಟ್ ದೋಸೆ ಹಾಗೆ ಗರಿ ಗರಿಯಾಗಿರ್ತಕ್ಕಂಥ ದೋಸೆನ ನಾವು ಮಾಡ್ಕೊಳ್ಬೋದು. ಯಾವ ರೀತಿ ಗೂಡು ಕಟ್ಕೊಂಡಿದೆ ಅಂತ ನೋಡ್ತಿದ್ದೀರಲ್ಲ, ಒಳಗಡೆಯಿಂದನೂ ಕೂಡ ಅಷ್ಟೇ ಸ್ಮೂತಾಗಿ ಮೃದುವಾಗಿ ಇರ್ತದೆ ದೋಸೆ. ಹಾಗೆ ಕಲರ್ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಬಂದಿರ್ತದೆ. ಈ ಸೆಟ್ ದೋಸೆನ ಅನ್ನದಿಂದ ಮಾಡಿದ್ದು ಅಂತ ಯಾರಿಗೂ ಅನಿಸೋದೇ ಇಲ್ಲ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಅನ್ನನ ಬಳಸ್ಕೊಂಡು ಮಾಡಿರ್ತಕ್ಕಂಥ ಎರಡು ರೀತಿಯ ದೋಸೆ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.